ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಅತಿ ವಿಶೇಷವಾದಂತಹ ಏಕಾದಶ ಸ್ಥಾನದಲ್ಲಿ ಚತುರ್ಗ್ರಹ ಯೋಗ, ಭಾಗ್ಯದಲ್ಲಿ ಕುಜ ರಾಹು ಯುತಿ, ಚತುರ್ಥ ತೃತೀಯದಲ್ಲಿ ಕೇತುವಿನ ಸ್ಥಿತಿ ಹಾಗೂ ಅಷ್ಟಮ ಚಂದ್ರ ಶನಿಯ ಶನೈಶ್ಚರನ ಒಂದು ಸ್ಥಿತಿಗತಿ ಇದೆ ಇರುವಂಥದ್ದು. ಅಷ್ಟಮ ಶನೈಶ್ಚರನಿಂದಾಗಿ ಅಷ್ಟಮ ಶನಿಯ ಫಲವನ್ನು ನೀವು ಅನುಭವಿಸ್ತಾ ಇದ್ದಿದ್ದರೆ, ಈಗಾಗಲೇ ಹಿನ್ನಡೆ ಅನೇಕ ವಿಚಾರದಲ್ಲಿ ಆಗಿದ್ದರೆ ಎಚ್ಚೆತ್ತುಕೊಳ್ಳುವುದು ಒಳ್ಳೆಯದು. ಯಾಕೆಂದರೆ ನಿಮ್ಮ ನಿಮ್ಮ ಜಾತಕದ ಪರಿಶೀಲನೆಯನ್ನು ಮಾಡಿಕೊಂಡು ಆ ಸೂಕ್ತವಾದಂತಹ ಆರಾಧನೆ ನೀವೇ ಹೇಗೆ ನಿತ್ಯ ಮಾಡಬಹುದು ಎಂಬುದನ್ನು ಸರಿಯಾಗಿ ಚಿಂತನೆಯನ್ನು ಮಾಡಿಕೊಂಡು ಅದಕ್ಕೆ ಬೇಕಾದರೆ ನಮ್ಮನ್ನು ಖಂಡಿತವಾಗಿ ನೀವು ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ಆ ಒಂದು ಶನೈಶ್ಚರನಿಂದ ಉತ್ತಮ ಫಲ ಸಿಗ್ತಾ ಇದ್ದರೆ ಇನ್ನೂ ಒಳ್ಳೆಯದು. ಹಾಗೆ ಅನೇಕ ವಿಧ ಜನರಿಗೆ ಶನೈಶ್ಚರನ ಬಂದಾಗ, ಅಷ್ಟಮ ಶನಿ ಬಂದಾಗ ಅನೇಕ ವಿಧವಾದ ಮಾನಸಿಕ ಒತ್ತಡ ಇರ್ತದೆ. ಹಾಗಿದ್ದವರು ನಮ್ಮನ್ನು ಖಂಡಿತವಾಗಿಯೂ ಸಂಪರ್ಕಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇವೆ. ಸರಿಯಾದ ಮಾರ್ಗದರ್ಶನಕ್ಕಾಗಿ ಆ ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ ಅತಿ ಸುಲಭವಾದ ಪರಿಹಾರವನ್ನು ಅನುಭವಿಸಬೇಕು ಎಂಬುದಿದ್ದರೆ, ಅತಿ ನಿತ್ಯ ನೀವು ಏನು ಮಾಡಿದರೆ ಇದೆಲ್ಲವೂ ಕೂಡ ಸಾಧ್ಯವಾಗ್ತದೆ ಎನ್ನುವುದನ್ನು ತಿಳಿದುಕೊಳ್ಳಲಿಕ್ಕೆ ಖಂಡಿತವಾಗಿ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಆತ್ಮೀಯರೇ, ಈ ಶುಭ ಏ ಗ್ರಹಾಃ ಅರಿಷ್ಟ ಸ್ಥಾನಗತಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶ ಸ್ಥಾನ ಫಲ ಅವಾಪ್ತ್ಯರ್ಥಂ ಎಂಬುದಾಗಿ ಸಂಕಲ್ಪವನ್ನು ಎಲ್ಲರೂ ಮಾಡ್ತಾರೆ. ಹಾಗೆ ಅಂತಹ 11ನೇ ಮನೆ ಅತ್ಯಂತ ಶುಭ ಮನೆಯಲ್ಲಿ ಈ ಒಂದು ವೃಷಭ ರಾಶಿಯಲ್ಲಿ ಕರ್ಕಾಟಕದಿಂದ 11ನೇ ಮನೆಯಲ್ಲಿ ಚತುರ್ಗ್ರಹ ಯೋಗ, ಬುಧಾದಿತ್ಯ, ಶುಕ್ರಾದಿತ್ಯ, ಗುರು ಬೃಹಸ್ಪತ್ಯಾದಿತ್ಯಾದಿ ಯೋಗಗಳು ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಅತ್ಯುತ್ತಮವಾದ ನಿಮ್ಮ ನಿಮ್ಮ ಜಾತಕಕ್ಕೆ ಅನುಸಾರವಾಗಿ ಅತ್ಯುತ್ತಮವಾದ ಎಲ್ಲ ಫಲಗಳನ್ನು ಕೊಡುವುದಕ್ಕೆ ಸಿದ್ಧವಾಗಿದೆ. ತೃತೀಯಾಧಿಪತಿ ಅಂತ ಬುಧನ ಏಕಾದಶ, ಸಹೋದರರ ಸಂಪೂರ್ಣ ಸಹಕಾರ ಮತ್ತು ಆ ಆರನೇ ಮನೆ ಮತ್ತು ಭಾಗ್ಯಾಧಿಪತಿ ಅಂತ ಗುರುವಿನ ಕುಲದೇವರ ಅನುಗ್ರಹ ಹಾಗೂ ಯಾರೇ ಮಾಟ ಮಂತ್ರಾದಿಗಳನ್ನು ಮಾಡಿದ್ರೆ ಅದರಿಂದ ದೂರ ಆಗುವ ಯೋಗ, ಆ ಫಲಗಳು ನಿಷ್ಫಲವಾಗುವ ಯೋಗ. ಆದರೂ ಆ ಅನೇಕ ವಿಧದಲ್ಲಿ ನಿಮ್ಮ ಮಾನಸಿಕ ಆತ್ಮಬಲದ ಹಿನ್ನಡೆ ಇದ್ದರೆ, ನಿರ್ಧಾರದಲ್ಲಿ ತೊಂದರೆಗಳಿದ್ದರೆ ಖಂಡಿತವಾಗಿಯೂ ನಿಮ್ಮಲ್ಲಿ ಯಾವುದೋ ಒಂದು ತಪ್ಪು ನಿರ್ಣಯದಿಂದ ಈ ರೀತಿಯಾಗಿ ಆಗ್ತಾ ಇರ್ತದೆ. ನಿಮ್ಮ ಯೋಗ ಗೋಚಾರ ಫಲದಲ್ಲಿ ಅತಿ ಸುವರ್ಣ ಯುಗವೆಂಬ ಎಂದು ಕಾಣ್ತಕ್ಕಂಥ ಒಂದು ಮಾಸವಾಗಿದೆ ಇದು. ಇದು ಸುವರ್ಣ ಮಾಸ, ನಿಮಗೋಸ್ಕರವಾಗಿ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಸುವರ್ಣ ಮಾಸ ಎಂದೇ ಹೇಳ್ಬೋದು. ಇದರಿಂದ ಸಂಪೂರ್ಣವಾದ ಫಲ ಪಡೆಯಬೇಕು ಅಂತಾದರೆ ನಿತ್ಯ ತಾಯಿ ತಂದೆಗೆ ಕಾಲು ಮುಟ್ಟಿ ನಮಸ್ಕರಿಸುವಂಥ ಕ್ರಿಯೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಗುರು ಗಣಪತಿ ಕುಲದೇವತಾ ಆರಾಧನೆಯನ್ನು ನಿರಂತರ ಮಾಡಿದವರಿಗೆ ಈ ಏಕಾದಶ ಸ್ಥಾನದಲ್ಲಿ ಬಂದಿರುವಂತಹ 4 ಗ್ರಹಗಳ ಸಂಪೂರ್ಣ ಫಲ ಪಡೆಯುವಂತಹ ಮಹಾನ್ ಯೋಗ ಖಂಡಿತವಾಗಿಯೂ ಇದೆ. ಜೀವನದಲ್ಲಿ ಅಸಾಧಾರಣ ಸಾಧನೆಯನ್ನು ಮಾಡುವುದಕ್ಕಾಗಿ ಇದು ಭದ್ರ ಬುನಾದಿಯನ್ನು ಹಾಕಿಕೊಡ್ತಕ್ಕಂತಹ ಸಮಯ. ವ್ಯಾಪಾರ ವಹಿವಾಟುಗಳಲ್ಲಿ ಕೂಡ ನೀವು ಅತ್ಯುತ್ತಮವಾದಂತಹ ಹೂಡಿಕೆಯನ್ನು ಮಾಡಲಿಕ್ಕೆ ಅತಿ ಯೋಗ್ಯವಾದಂತಹ ಸಮಯ. ನಿಮ್ಮ ನಿಮ್ಮ ಜಾತಕವನ್ನು ಅನುಸರಿಸಿ ಅದನ್ನು ಮಾಡುವುದು, ಜಾತಕ ಇಲ್ಲದಿದ್ದರೆ ಪ್ರಶ್ನೆ ಮಾರ್ಗವನ್ನು ಅನುಸರಿಸಿ ಮಾಡುವುದು ಒಳಿತು ಎಂಬುದಾಗಿ ಕಂಡುಬರ್ತದೆ. ಕರ್ಕಾಟಕ ರಾಶಿಯವರಿಗೆ ಇರ್ತಕ್ಕಂಥ ಈ ಒಂದು ಸುಯೋಗ ಸಂಪೂರ್ಣವಾಗಿ ಚತುರ್ಗ್ರಹ ಯೋಗದ ಸಂಪೂರ್ಣ ಶುಭ ಫಲಗಳೇ ಸಿಗಲಿ ಎಂಬುದಾಗಿ ನಾವು ಆಶಿಸ್ತಾ.